ಕಲುಷಿತ ನೀರು ಸೇವಿಸಿ ಸಾವು ಸಂಭವಿಸಿದ್ರೂ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಧಿಕಾರಿಗಳು. ಜೀವದ ಜೊತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಚೆಲ್ಲಾಟ. ಕುಡಿಯೋ ನೀರಿನ ಜೊತೆ ಸೇರ್ತಾ ಇದೆ ಚರಂಡಿಯ ನೀರು. ಬೀದರ್ನ ಇಸ್ಲಾಂಪುರದ ಹಲವೆಡೆ ಪೈಪ್ಲೈನ್ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆದ ಪೈಪ್ಗಳು ಚರಂಡಿಯಲ್ಲೇ ಹಾದು ಹೋಗಿವೆ. ಕಲುಷಿತ ನೀರನ್ನೇ ಸೇವಿಸಿ ಇಸ್ಲಾಂಪುರ ಜನ ಬದುಕ್ತಾ ಇದ್ದಾರೆ. ಇಡೀ ಗ್ರಾಮಕ್ಕೆ ಸಾಂಕ್ರಾಮಿಕ ರೋಗದ ಆತಂಕ ಎದುರಾಗಿದೆ. ಈಗಾಗಲೇ ಹಲವರು ಮೃತಪಟ್ಟಿದ್ದಾರೆ ಕೂಡ. ಪೈಪ್ಲೈನ್ ರಿಪೇರಿಗೆ ಆಗ್ರಹಿಸಿದ್ರು ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಳ್ತಾ ಇಲ್ಲ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ಗ್ರಾಮಸ್ಥರು.
ಕಲುಷಿತ ನೀರು ಸೇವಿಸಿ ರಾಜ್ಯದಲ್ಲಿ ಸಾವಿರಾರು ಜನ ಸಾವು ನೋವುಗಳನ್ನು ಅನುಭವಿಸಿದ್ದಾರೆ. ಇಷ್ಟಾದರೂ ಸಹ ಸರ್ಕಾರಗಳು ಎಚ್ಚೆತ್ತುಕೊಳ್ತಾ ಇಲ್ಲ, ಅಧಿಕಾರಿಗಳ ಕಣ್ತೆಗಿತಾ ಇಲ್ಲ. ಇದರಿಂದಾಗಿ ಮತ್ತೆ ಕೂಡ ಏನೋ ಬೀದರ್ ಜಿಲ್ಲೆಯ ಹಲವು ಗ್ರಾಮಗಳಲ್ಲಿ ಸಾಕಷ್ಟು ಕೂಡ ಪೈಪ್ಲೈನ್ ಡ್ಯಾಮೇಜ್ ಆಗಿ ಈಗ ಜನರ ಜೀವಕ್ಕೆ ಕುತ್ತು ಕೂಡ ತಂದಿರತಕ್ಕಂಥದ್ದು. ನಿಮಗೆ ಆ ಬಗ್ಗೆ Asianet Suvarna News ಈಗ ಒಂದು ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡ್ತಾ ಇದೆ. ನಾವೀಗ ಬೀದರ್ ತಾಲೂಕಿನ ಇಸ್ಲಾಂಪುರ ಒಂದು ಗ್ರಾಮದಲ್ಲಿರ್ತಕ್ಕಂಥದ್ದು, ಏನು ಯರ್ರಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಒಂದು ಗ್ರಾಮಕ್ಕೆ ಪೈಪ್ಲೈನ್ ಮೂಲಕವಾಗಿ ಮನೆ ಮನೆಗೆ ನೀರನ್ನು ಕೂಡ ಇಲ್ಲಿ ಸರಬರಾಜು ಮಾಡಲಾಗ್ತದೆ. ಆದರೆ ನೀರು ಸರಬರಾಜು ಮಾಡ್ತಕ್ಕಂಥ ಪೈಪ್ಲೈನ್ಗಳು ಸಂಪೂರ್ಣವಾಗಿ ಇಲ್ಲಿ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ರಸ್ತೆಯ ಹಲವುಗಳಲ್ಲಿ ಈಗ ಆ ಪೈಪ್ಲೈನ್ಗಳು ಸಂಪೂರ್ಣವಾಗಿ ಒಡೆದು ಆ ಪೈಪ್ಲೈನ್ ಇಂದ ಬರ್ತಕ್ಕಂಥ ನೀರು ಈಗ ರೋಡ್ ಪಾಲಾಗಿರ್ತಕ್ಕಂಥ ದೃಶ್ಯ ಕೂಡ ಗಮನಿಸಿದ್ರಿ. ಇದು ಪೈಪ್ಲೈನ್ ಒಡೆದು ನೀರು ಸಂಗ್ರಹವಾಗಿರ್ತಕ್ಕಂಥ ಒಂದು ದೃಶ್ಯ. ಯಾವ ರೀತಿಯಾಗಿ ನೀರು ಸಂಗ್ರಹವಾಗಿದೆ, ಸಂಪೂರ್ಣವಾಗಿ ಇಲ್ಲಿ ಆ ಚರಂಡಿ ಕೂಡ ಇರ್ತಕ್ಕಂಥದ್ದು. ಕಳೆದ ಆರು ತಿಂಗಳುಗಳಿಂದ ಇದೇ ರೀತಿಯಾಗಿ ಗ್ರಾಮದ ಗಲ್ಲಿ ಗಲ್ಲಿಗಳಲ್ಲಿ ಸಹ ಪೈಪ್ಲೈನ್ ಒಡೆದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವೊಬ್ಬ ಅಧಿಕಾರಿಯು ಸಹ ಇಲ್ಲಿ ಈ ಒಂದು ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸಿಲ್ಲ. ಇದರಿಂದಾಗಿ ಕಳೆದ ಆರು ತಿಂಗಳುಗಳಿಂದ ಇದೇ ರೀತಿ ಕಲುಷಿತ ನೀರನ್ನು ಸೇವಿಸ್ತಕ್ಕಂಥ ಒಂದು ದುಸ್ಥಿತಿ ಈ ಒಂದು ಇಸ್ಲಾಂಪುರ ಗ್ರಾಮದ ಜನರಿಗೆ ಎದುರಾಗಿರ್ತಕ್ಕಂಥ ಅಧಿಕಾರಿಗಳ ಒಂದು ಆ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಗ್ರಾಮಸ್ಥರು ಕಲುಷಿತ ನೀರನ್ನು ಕೂಡ ಕುಡಿದು ಸಾಕಷ್ಟು ಕೂಡ ಹಲವು ರೋಗ ರುಜಿನಗಳಿಗೆ ತುತ್ತಾಗ್ತಕ್ಕಂಥ ಒಂದು ಸಂಭವ ಕೂಡ ಇರ್ತಕ್ಕ. ಯಾಕಂದ್ರೆ ಈ ಒಂದು ಗ್ರಾಮದವರು ಕಳೆದ ಮೂರ್ನಾಲ್ಕು ದಿನದ ಹಿಂದೆ ಒಬ್ಬರು ಕೂಡ ಸಾವನ್ನಪ್ಪಿದ್ರು. ಹೊಟ್ಟೆ ನೋವು, ವಾಂತಿ, ಭೇದಿ ಸೇರಿದಂತೆ ಹಲವು ಕಾಯಿಲೆಗಳಿಗೆ ಸಹ ತುತ್ತಾಗಿ ಸಾಕಷ್ಟು ಕೂಡ ಒಂದು ಸಮಸ್ಯೆಯಲ್ಲಿರ್ತಕ್ಕಂಥ ಇಲ್ಲಿ ಸಾಕಷ್ಟು ಕೂಡ ಗ್ರಾಮಸ್ಥರಿದ್ದಾರೆ. ಯಾವ ರೀತಿಯ ಸಮಸ್ಯೆ ಅನುಭವಿಸ್ತಾ ಇದ್ರಿ?
ಸಮಸ್ಯೆ ಏನಂದರೆ ನಮ್ಮಲ್ಲಿ ಇವಾಗ ಪೈಪ್ಲೈನ್ ಒಡೆದು ಭಾಳ ದಿವಸ ಆಯಿತು ಸರ್. ಇದು ಇದೇನು ಇವತ್ತಿನ ಸಮಸ್ಯೆ ಇಲ್ಲ. ನಮ್ಮಲ್ಲಿ ಒಡೆದ ಒಂದು ಐದಾರು ತಿಂಗಳು ಹಿಡಿದು ಒಂದು ಒಡೆದ ಒಂದು ಎರಡು ಮೂರು ತಿಂಗಳಾಯ್ತು ಒಡೆದು. ಟೋಟಲ್ದಾಗ ಮಿಶ್ರಣ ಅಂದರೆ ಇದು ನೀರು ಕರ ಇದು ಮೇನ್ ಪೈಪ್ಲೈನ್ ಇದು ಕಿರ್ಚನ್ ವಾಡಿಗೆ ಅಂತಿದೆ ಸರ್. ಇದು ಕಿರ್ಚನ್ ವಾಡಿದು ಸ್ಕೂಲ್ ಅರ್ಧ ಊರಿಗೆ ಹೋಗುತ್ತೆ. ಇದು ಮೇನ್ ಪೈಪ್ಲೈನಲ್ಲಿ ಬೋರಿಂದ ಡೈರೆಕ್ಟ್ ಊರ ಬರ್ತಾವೆ ಸರ್. ಇದು ಇದು ಒಡೆದ ಒಡೆದ ಏನಾರ ಎರಡು ಮೂರು ತಿಂಗಳಾಯ್ತು. ಇದ್ರ ಇದು ಒಡೆದೋಗಿ ರೋಡೇ ಒಡೆದೋಯ್ತು ರೀ. ಇದ್ರ ಸಂಪತ್ತು ರೋಡ್ ಒಡೆದೋಗ್ಯದ. ಅಷ್ಟು ನೀರು ನಿಂತಿರು ಅವ್ರು ಕೇರ್ಲೆಸ್ ಮಾಡತ್ತಾರ. ನಾವು ಎಲ್ಲ ಗಲೀಜು ನೀರು ಹೊಂಟವ ಅಂತೇಳಿ ಎಲ್ಲ ಹೇಳಿದೇವೆ ರೀ. ಹೇಳೋರು ಭೀ ಅವ್ರು ಏನು ಮಾಡೋಣ್ರ ಒಂದು ಫೋನ್ ಮಾಡಿದೇವೆ ಒಂದು ಹತ್ತು ಸಲರ. ಪಂಚಾಯತ್ಗೂ ಹೋಗಿ ಬಂದೇವು. ಅವ್ರು ಏನು ಟೈಮಿಗೆ ಏನು ಪಂಚಾಯತ್ಗೆ ಬರಲ್ರ ಅವರು. ಅವ್ರು ಏನು ಮಾಡ್ತೀರಿ ಮಾಡ್ರಂತಾರೆ ರೀ. ನಮಗೆ ಡೆತ್ ಏನು ಆಲ್ರೆಡಿ ಆಗ್ತಾನೆ ಇದ್ದಾರೆ ಸರ್. ಹತ್ತು ಹದಿನೈದು ದಿವ್ಸಕ್ಕೆ ಒಬ್ಬೊಬ್ರು ಡೆತ್ ಆಗ್ತಾನೆ ಇದ್ದಾರೆ. ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಾರೆ ಅಂದ್ರೆ ಯಾರು ಕೇರೆ ಮಾಡಿಲ್ಲ ಅಷ್ಟು. ಅವ್ರಿಗೆ ಏನು ಹಾಗೆ ಏನಾಗ್ಯದ ಒಂದು ಸೈಲತ್ರ ಅಂತ ತಿಳ್ಕೊ ರೋಗ ಹೊಂಟವು ಸರ್. ಎಲ್ಲೋ ಹರೊಬ್ರಿಗೆ ಬ್ಯಾನ್ ಇದೆ ಸರ್. ಅವ್ರು ಅಂದ್ರೆ ಹೇಳ್ಕೊತಾ ಇಲ್ಲ, ಎದ್ರದಿಂದ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಅವರಿಗೆ ಗೊತ್ತಿಲ್ಲ ಸರ್. ಅವ್ರಿಗೇನು ಈ ಮನೆಗಿದ್ದವ್ರಿಗೆ ಏನು ಗೊತ್ತದು, ಪೈಪ್ಲೈನ್ ಹೊಡೆದಂತ ಮುದುಕರಿಗೆಲ್ಲ ಗೊತ್ತಾಗಲ್ಲ ಸರ್.
ಈ ನಾವು ಅಂದ್ರೆ ಡೈಲಿ ಓಡಾಡ್ತೇವೆ, ಪೈಪ್ಲೈನ್ ಹೊಡೆದಪ್ಪ ಇದರಿಂದ ಏನಾರ ಪ್ರಾಬ್ಲಮ್ ಆಗ್ಲತ್ತ ಬಂದು ನಾವು ನಿಮಗೆ ಹೇಳ್ದೇವು ಸರ್ ಅಷ್ಟೇ. ಹಾಂ, ಬಗೆಹರಿಸ್ಬೇಕಂತ ಹೇಳ್ದೇವು ಸರ್. ಇದೆಲ್ಲ ಹೊಡೆದಿಂದೆಲ್ಲ ರಿಪೇರಿ ಮಾಡಿರಿ, ಸರಿಯಾಗಿ ನೀರು ಬಿಡ್ರಿ ಊರ ಕಡೆ. ನೀರಿಗೆ ಏನು ಬಜೆಟ್ ಇಲ್ದಂಗೆ ಪಂಚಾಯತ್ದಾಗ ಭಾಳ ಬಜೆಟ್ ಇದೆ ಸರ್ ನೀರಿಗಾಗಿ. ಅವ್ರು ಕರೆಕ್ಟ್ ಅದ್ರ ಕೆಲಸ ಮಾಡ್ತಾ ಇಲ್ಲ. ಹತ್ತು ರೂಪಾಯಿ ಕೆಲಸ ಮಾಡಬೇಕು, ಒಂದು ಸಾವಿರ ರೂಪಾಯಿ ತೊಗೋಬೇಕು, ಒಂದು ಲಾಕ್ ರೂಪಾಯಿ ಕೆಲಸ ಮಾಡ್ಬೇಕು, ದಸ್ ಲಾಕ್ ಎಬ್ಸ್ಬೇಕು, ಹಿಂಗದ ಇಲ್ಲಿ ನಮ್ಮ ಪಂಚಾಯತ್ದಾಗ ಸರ್. ಕಮಿಷನ್ ದಂಧೆ ನಡೆದ ಸರ್ ಇಲ್ಲಿ ಟೋಟಲ್ದಾಗ.
ಇದು ಸ್ಥಳೀಯರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ಶರಣಕುಮಾರ್ ಜೊತೆ ಪರಶುರಾಮ Asianet Suvarna News, Bidar.
ಇದು Asianet News Network ಪ್ರಸ್ತುತಿ.